ಲೋಕಸಭೆ ಚುನಾವಣೆಯಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಅಕ್ರಮ ನಡೆದಿದೆಯಾ? ಸರಿಯಾಗಿ ಮತ ಎಣಿಕೆ ನಡೆದಿದ್ರೆ ಬಿಜೆಪಿ ಸೀಟುಗಳ ಸಂಖ್ಯೆ ನೂರ ಐವತ್ತನ್ನು ದಾಟ್ತಾ ಇರ್ಲಿಲ್ವಾ? ಇಂಥದ್ದೊಂದು ಗಂಭೀರ ಆರೋಪವನ್ನ ಕಾಂಗ್ರೆಸ್ ಮಾಡಿದೆ. ಚುನಾವಣಾ ಫಲಿತಾಂಶದ ಎರಡು ತಿಂಗಳ ನಂತರ ಫಲಿತಾಂಶದ ಬಗ್ಗೆ ಗಂಭೀರ ತಕರಾರುಗಳೆದ್ದಿವೆ. ಲೋಕಸಭೆ ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಅಂತ ಕಾಂಗ್ರೆಸ್ ಆರೋಪಿಸಿದೆ. ವೋಟ್ ಫಾರ್ ಡೆಮಾಕ್ರಸಿ ವರದಿಯನ್ನ ಉಲ್ಲೇಖಿಸಿರುವ ಕಾಂಗ್ರೆಸ್ ಮತದಾನದ ಶೇಕಡವಾರು ಪ್ರಮಾಣವನ್ನ ತಿರುಚಲಾಗಿದೆ ಅಂತ ಆರೋಪಿಸಿದೆ. ಕಾಂಗ್ರೆಸ್ ನಾಯಕ ಹಾಗೂ ಮಾಜಿ ಸಂಸದ ಸಂದೀಪ್ ದೀಕ್ಷಿತ್ ಚುನಾವಣಾ ಫಲಿತಾಂಶದ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನೆಗಳನ್ನೆತ್ತಿದ್ದಾರೆ. ಎಐಸಿಸಿ ಪ್ರಧಾನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಂದೀಪ್ ದೀಕ್ಷಿತ್, ವಿಶ್ಲೇಷಣೆಯ ಪ್ರಕಾರ ಆರಂಭದಲ್ಲಿ ಘೋಷಿಸಲಾದ ಮತದಾರರ ಅಂಕಿಅಂಶಗಳು ಮತ್ತು ಅಂತಿಮ ಅಂಕಿಅಂಶಗಳ ನಡುವೆ ಅಸಾಧಾರಣವಾದ ದೊಡ್ಡ ವ್ಯತ್ಯಾಸವಿದೆ. ಈ ಅಂಶಗಳನ್ನ ಯಾರೂ ಸುಲಭವಾಗಿ ಕಡೆಗಣಿಸೋಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಮತದಾನದ ದಿನ ಮೊದಲು ಪ್ರಕಟಿಸಲಾಗಿದ್ದ ಮತಗಳ ಪ್ರಮಾಣಕ್ಕೂ ಅಂತಿಮವಾಗಿ ಪ್ರಕಟಿಸಲಾಗಿದ್ದ ಪ್ರಮಾಣಕ್ಕೂ ಬೇರೆ ಬೇರೆ ಹಂತಗಳಲ್ಲಿ ಶೇಕಡ ನಾಲ್ಕರಿಂದ ಶೇಕಡ ಎಂಟರವರೆಗೆ ಹೆಚ್ಚಳ ಕಂಡುಬಂದಿದೆ. ಈ ಸಮೀಕ್ಷೆ ನಂಬಲರ್ಹವಾದ ಸಮೀಕ್ಷೆ ಅಂತ ಅನ್ಸುತ್ತೆ ಅಂತ ದೀಕ್ಷಿತ್ ಹೇಳಿದ್ದಾರೆ. ಮೊದಲ ಹಂತದ ಮತದಾನ ನಡೆದ ಹನ್ನೊಂದು ದಿನಗಳ ನಂತರ ಅಂತಿಮ ಅಂಕಿಅಂಶಗಳನ್ನ ಪ್ರಕಟಿಸಲಾಗಿತ್ತು. ಎರಡನೇ ಹಂತದಲ್ಲಿ ಆರು ದಿನಗಳ ಬಳಿಕ, ಉಳಿದ ಹಂತಗಳಲ್ಲಿ ನಾಲ್ಕು ಇಲ್ಲವೇ ಐದು ದಿನದ ಬಳಿಕ ಅಂತಿಮ ಅಂಕಿಅಂಶಗಳನ್ನ ಪ್ರಕಟಿಸಲಾಗಿದೆ. ಇವಿಎಂ ಮೂಲಕ ಚಲಾವಣೆಯಾದ ಮತಗಳ ಬಗ್ಗೆ ಅದೇ ಸಮಯದಲ್ಲೇ ತಿಳಿಯೋಕೆ ಅವಕಾಶವಿರುವಾಗ ಅಂತಿಮವಾಗಿ ಪ್ರಕಟಿಸಲಾದ ಮತಗಳಲ್ಲಿ ಹೆಚ್ಚಳ ಕಾಣಿಸ್ತಿರುವುದನ್ನ ನಂಬೋಕೆ ಸಾಧ್ಯವಿಲ್ಲ. ಏನೋ ವ್ಯತ್ಯಯ ಆಗಿದೆ ಅನ್ನೋದನ್ನ ಇದು ಸೂಚಿಸುತ್ತೆ ಅಂತ ಅವರು ಫಲಿತಾಂಶದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ವಿಶೇಷವಾಗಿ ಆಂಧ್ರಪ್ರದೇಶ ಮತ್ತು ಒಡಿಶಾದಂತಹ ಕೆಲವು ರಾಜ್ಯಗಳಲ್ಲಿ ಇದು ತೀರಾ ಹೆಚ್ಚಾಗಿದೆ ಅಂತಾನೂ ಹೇಳಿದ್ದಾರೆ. ಆಂಧ್ರಪ್ರದೇಶದಲ್ಲಿ ಈ ವ್ಯತ್ಯಾಸ ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟಿದೆ. ಇಷ್ಟು ಹೆಚ್ಚು ಮತಗಳು ಎಲ್ಲಿಂದ ಬಂದ್ವು ಅನ್ನೋದು ಅವರ ಪ್ರಶ್ನೆ. ಒಡಿಶಾದಲ್ಲೂ ಅದೇ ರೀತಿ ವ್ಯತ್ಯಾಸ ಕಾಣಿಸಿದೆ. ಆ ಎರಡೂ ರಾಜ್ಯಗಳಲ್ಲಿ ಬಿಜೆಪಿ ದೊಡ್ಡ ಜಯ ಗಳಿಸಿದೆ. ಈ ಹೆಚ್ಚಳ ಕಾಕತಾಳೀಯ ಆಗಿರಲೂಬಹುದು, ಆದ್ರೆ ಯೋಚಿಸಬೇಕಾದ ಸಂಗತಿ ಅಂತ ಹೇಳಿದ್ದಾರೆ. ತೀರಾ ಹಳೆಯ ತಾಂತ್ರಿಕತೆ ಬಳಸಿ ಮೂರ್ ಮೂರು ದಿನಗಳವರೆಗೆ ಮತ ಎಣಿಕೆ ನಡೀತಾ ಇದ್ದ ಕಾಲದಲ್ಲೂ ಮತದಾನದ ಪ್ರಮಾಣಕ್ಕೂ ಎಣಿಕೆಯಾದ ಮತಗಳ ಪ್ರಮಾಣಕ್ಕೂ ತಾಳೆ ಆಗ್ತಾ ಇತ್ತು ಅಂತ ಅವರು ಹಳೆಯ ಅನುಭವಗಳನ್ನ ನೆನಪಿಸಿಕೊಂಡಿದ್ದಾರೆ. ಅಂತಹ ಕಾಲದಲ್ಲೇ ಪಕ್ಕಾ ಅಂಕಿಅಂಶಗಳು ಸಿಗ್ತಿದ್ದಾಗ ಡಿಜಿಟಲ್ ಕಾಲದಲ್ಲಿ ಇಷ್ಟೊಂದು ವ್ಯತ್ಯಾಸ ಕಾಣಿಸೋದು ಚುನಾವಣಾ ಪ್ರಕ್ರಿಯೆ ಬಗ್ಗೆನೇ ಅನುಮಾನ ಮೂಡಿಸತ್ತೆ ಅನ್ನೋದು ಅವರ ತಕರಾರು.
तो एक तो बात यह सिद्ध हो जाती है कि इन आंकड़ों में अंतर है, जबकि और मैं उस समय भी इलेक्शन में इन्वॉल्व रहा हूं जब बैलेट से काउंट हुआ करता था। मैं आपको बता सकता हूं, तब तो पोलिंग के दो या तीन दिन बाद काउंटिंग हो जाती थी। हम लोगों को फॉर्म्स सत्रह सी मिल जाया करती थी। मैं खुद आपको चौरासी का अनुभव बताता हूं, चौरासी क्योंकि आज के हिसाब से तो एक समझ लीजिए डायनासोर के युग का टेक्नोलॉजी इस्तेमाल होती थी। हमारे यहाँ पोलिंग हुई, तीन दिन बाद काउंटिंग हुई, अगले दिन उसके दो दिन बाद जब हम लोगों ने काउंटिंग एजेंट्स को फॉर्म दिए तो हमारे पास पूरा नंबर था, कितनी वोटिंग पड़ गई, कितना उसका वोट था। उस समय खैर ईवीएम मशीन का नंबर नहीं होता था। और जब काउंटिंग से हम लोगों ने रिलेट किया तो पाया कि निन्यानवे दशमलव नौ परसेंट काउंटिंग बिल्कुल मैच कर रही है। तो जब मैनुअल के जमाने में इतनी त-, इतनी हाई तरीके की एक्यूरेसी हुआ करती थी, इलेक्ट्रॉनिक जमाने में जो जाना जाता है अपनी एक्यूरेसी के लिए, इतना ज्यादा अंतर हो जाए, कुछ राज्यों में बारह बारह पंद्रह पंद्रह परसेंट का अंतर हो जाए, ये अपने में पूरी की पूरी इलेक्शन प्रक्रिया पर सवाल खड़े करता है।
ಇದರ ಬಗ್ಗೆ ವಿಎಫ್ಟಿ ಎತ್ತಿದ್ದ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗ ಇಂಟರ್ನೆಟ್ ಸರಿಯಾಗಿ ಕೆಲಸ ಮಾಡ್ತಿರ್ಲಿಲ್ಲ ಅಂತೆಲ್ಲ ಸಬೂಬು ಹೇಳ್ತಿರೋದ್ರ ಬಗ್ಗೆನೂ ದೀಕ್ಷಿತ್ ಆಕ್ಷೇಪ ಎತ್ತಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಂಥ ಮಾತು ಹೇಳಿದ್ರೆ ಇದ್ರೂ ಇರಬಹುದು ಅಂತ ಒಪ್ಕೊಳ್ಬಹುದಿತ್ತು. ಆದ್ರೆ ಈಗ ಐದು ವರ್ಷಗಳ ಬಳಿಕ ನಾವು ವಿಶ್ವಗುರು ಆಗಿರುವಾಗ ಶೇಕಡ ಆರು ಶೇಕಡ ಎಂಟು ಅಂತೆಲ್ಲ ವ್ಯತ್ಯಾಸ ಆಗೋದು ಚುನಾವಣಾ ಆಯೋಗದ ಮೇಲಲ್ಲ, ಇಡೀ ಚುನಾವಣಾ ಪ್ರಕ್ರಿಯೆ ಮೇಲೇನೆ ಅನುಮಾನ ಮೂಡ್ಸತ್ತೆ ಅಂತ ಹೇಳಿದ್ದಾರೆ.
इलेक्शन कमीशन ने दो हज़ार उन्नीस के बारे में बताया कि तब भी कुछ फेजेस में हम लोग देरी से डेटा दे पाए थे, ठीक है, लेकिन उस समय जो डेटा इन्होंने सात बजे तक दिया था अलग अलग फेजेस का, और अंत में जो डेटा आया था उसमें एक दशमलव से भी कम का अंतर था, less than one percent difference था। चलिए एक परसेंट का डिफरेंस हो सकता है, सात बजे के बाद पोल पड़ा हो, कहीं खबरें नहीं आई हो, कहीं इंटरनेट नहीं चल रहा हो, लेकिन जब पांच साल में टेक्नोलॉजी आगे बढ़ जाती है, देश विकास के रास्ते पे माना जाता है, चढ़ता चला जा रहा है, हम पहले गुरु थे या विश्व गुरु हो गए हैं, तब एक परसेंट से छह परसेंट हम लोग और नीचे गिर जाते हैं। ये सवाल न केवल इलेक्शन कमीशन पे पड़ता है बल्कि पूरी प्रक्रिया पे पड़ता है।
ಇದರ ಬಗ್ಗೆ ಚುನಾವಣಾ ಆಯೋಗ ಎಷ್ಟು ಬಾರಿ ಪ್ರಶ್ನೆಗಳು ಎದುರಾದ್ರೂ ಉತ್ತರಿಸುವ, ಅನುಮಾನವನ್ನ ಪರಿಹರಿಸುವ ಯತ್ನ ಮಾಡಿಲ್ಲ ಅನ್ನೋದು ದೌರ್ಭಾಗ್ಯದ ಸಂಗತಿ ಅಂತಾನೂ ಅವರು ಹೇಳಿದ್ದಾರೆ. ಚುನಾವಣಾ ಆಯೋಗ ಸಾಂವಿಧಾನಿಕ ಸಂಸ್ಥೆ. ಆದರೆ ಸಾಂವಿಧಾನಿಕ ಸಂಸ್ಥೆಯ ಕೆಲಸ ನೇರವಾಗಿ ಪ್ರಜಾಪ್ರಭುತ್ವದ ಮೇಲೆ ಪರಿಣಾಮ ಬೀರಿದ್ರೆ ಅನುಮಾನಗಳನ್ನ ಬಗೆಹರಿಸೋದು ಅದರ ಜವಾಬ್ದಾರಿ ಅಂತ ಕಾಂಗ್ರೆಸ್ ಹೇಳಿದೆ. ವಿವಿಧ ಕ್ಷೇತ್ರಗಳಲ್ಲಿ ಕಂಡ ಮತಗಳ ಅಂತರದ ಬಗ್ಗೆನೂ ವಿಎಫ್ಟಿ ವರದಿ ಕೇಳಿದೆ. ಕೆಲವು ಸ್ಥಾನಗಳಲ್ಲಿ ಬಿಜೆಪಿ ಇಲ್ಲವೇ ಮಿತ್ರ ಪಕ್ಷಗಳ ಗೆಲುವಿನ ಅಂತರ ತೀರಾ ಕಡಿಮೆ ಇತ್ತು ಮತ್ತು ಗೆಲುವಿನ ಅಂತರಕ್ಕಿಂತಲೂ ಅಂತಿಮ ಮತದಾರರ ಪ್ರಮಾಣ ಹೆಚ್ಚಿತ್ತು. ಇಲ್ಲಿ ಅಕ್ರಮ ಆಗಿರೋದೇ ನಿಜವಾಗಿದ್ದಲ್ಲಿ ಅದರಿಂದಾಗಿನೇ ಬಿಜೆಪಿ ಗೆದ್ದಿದೆ ಅನ್ನೋದು ಸ್ಪಷ್ಟ ಅನ್ನೋದು ದೀಕ್ಷಿತ್ ಆರೋಪ.
फिर इसी वोट फॉर डेमोक्रेसी ने एक बड़े इंटरेस्टिंग आंकड़े को सामने रखा। उन्होंने तमाम कॉन्स्टिट्यूंसियों में देखा कि क्या वोट का जीतने का या हारने का अंतर था, और उन्होंने देखा कि नवासी ऐसी कॉन्स्टिट्यूंसीज हैं जिसमें अगर ये वोट परसेंटेज बढ़ा नहीं होता तो वोट परसेंटेज जो बढ़ा है और भारतीय जनता पार्टी के जीतने के बीच में जो अंतर है उसकी प्रतिद्वंदी नंबर दो की पार्टी से, वो उससे ज्यादा पड़ता है। यानी अगर ये माने कि पूरी की पूरी ये जो वोट बढ़े थे इसमें शायद अगर कोई धांधली हुई है तो ये मान लीजिए कि नवासी सीटें ऐसी हैं जो भारतीय जनता पार्टी इस मैनिपुलेशन से जीती है।
ಕನಿಷ್ಠ ಐವತ್ತೈದರಿಂದ ಅರವತ್ತು ಸ್ಥಾನಗಳಲ್ಲಿ ಈ ಗಣನೀಯ ವ್ಯತ್ಯಾಸ ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಅಷ್ಟು ಸ್ಥಾನಗಳನ್ನ ಬಿಜೆಪಿ ಕಳೆದುಕೊಂಡಿದ್ದಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಸರ್ಕಾರ ರಚನೆ ಅವಕಾಶ ಸಿಗುವ ಸಾಧ್ಯತೆ ಇತ್ತು ಅನ್ನೋದು ಅವರ ಅಭಿಪ್ರಾಯ. ಅಕ್ರಮದ ಕಾರಣದಿಂದಾಗಿ ಇಂಡಿಯಾ ಮೈತ್ರಿಕೂಟಕ್ಕೆ ಬಹುಮತ ಸಿಗಲಿಲ್ಲ ಅಂತ ಅವರು ಆರೋಪ ಮಾಡಿದ್ದಾರೆ. ವರದಿಯಲ್ಲಿ ಕ್ಷೇತ್ರವಾರು, ಹಂತವಾರು, ರಾಜ್ಯವಾರು ವಿಶ್ಲೇಷಣೆ ಮಾಡಲಾಗಿದೆ. ಮತದಾನದ ಶೇಕಡವಾರು ಪ್ರಮಾಣದಲ್ಲಿ ಗಣನೀಯ ಏರಿಕೆಯ ಬಗ್ಗೆ ವರದಿ ಹೇಳಿರೋದನ್ನ ಗಂಭೀರವಾಗಿ ತೆಗೆದುಕೊಂಡು ಚುನಾವಣಾ ಆಯೋಗ ಉತ್ತರ ಕೊಡಬೇಕು ಅಂತ ಆಗ್ರಹಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಚುನಾವಣಾ ಆಯೋಗದ ನಡವಳಿಕೆ ಸಂದೇಹಗಳಿಗೆ ಎಡೆ ಮಾಡಿಕೊಡ್ತಾನೆ ಇದೆ. ವೋಟ್ ಫಾರ್ ಡೆಮಾಕ್ರಸಿ ವರದಿಯಲ್ಲಿ ಎದ್ದಿರುವ ಅನುಮಾನಗಳನ್ನ ಚುನಾವಣಾ ಆಯೋಗ ಪರಿಹರಿಸದೇ ಇದ್ರೆ ಅದು ಗಂಭೀರ ವಿಚಾರ ಆಗಲಿದೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ಉತ್ತರ ನೀಡದೇ ಹೋದ್ರೆ ಅದರ ಬಗ್ಗೆ ನ್ಯಾಯಾಲಯ ಸೇರಿದಂತೆ ಇತರ ವೇದಿಕೆಗಳಲ್ಲಿ ವಿಷಯವನ್ನ ಎತ್ತಬೇಕೇ ಅನ್ನೋ ಬಗ್ಗೆ ಆಲೋಚನೆ ಮಾಡಬೇಕಾಗತ್ತೆ ಅಂತಾನೂ ಕಾಂಗ್ರೆಸ್ ಹೇಳಿದೆ.
और अगर इस रिपोर्ट पर वो संतोषजनक जवाब नहीं देती है तो ये गंभीर प्रश्न बनेंगे। मैं आशा करूंगा कि चाहे इस बात से चाहे और जो तमाम नागरिक समूह से ये सवाल पूछ रहे हैं वो अपनी जवाबदेही मानेंगे और सवाल देंगे। और अगर ऐसा नहीं होता है तो हमारी पार्टी इस बात पर सोच रही है कि क्या इसको हम किसी न किसी और स्तर पर या बड़े स्तर पर ले जाकर इस पर कोशिश करें कि क्या इस पर इंक्वायरी हो सकती है या इलेक्शन कमीशन पर हम प्रभाव डलवाएं।
ವೋಟ್ ಫಾರ್ ಡೆಮಾಕ್ರಸಿ ಕಳೆದ ತಿಂಗಳು ಮುಂಬೈನಲ್ಲಿ ಬಿಡುಗಡೆ ಮಾಡಿದ ವರದಿಯಲ್ಲಿ ಚಲಾವಣೆಯಾದ ಮತ್ತು ಎಣಿಸಿದ ಮತಗಳ ನಡುವಿನ ಗಮನಾರ್ಹ ವ್ಯತ್ಯಾಸಗಳ ಬಗ್ಗೆ ಬಹಿರಂಗಪಡಿಸಿತ್ತು. ಇದರ ಸ್ಪಷ್ಟ ಕಾರಣಗಳನ್ನು ನೀಡುವಲ್ಲಿ ಚುನಾವಣಾ ಆಯೋಗ ವಿಫಲವಾಗಿದೆ ಅಂತಾನೂ ವರದಿ ಹೇಳಿತ್ತು. ಆರಂಭಿಕ ಮತದಾನದ ಅಂಕಿ ಅಂಶಗಳಿಗಿಂತಲೂ ಅಂತಿಮವಾಗಿ ಪ್ರಕಟಿಸಲಾದ ಮತಗಳ ಹೆಚ್ಚಳ ನಾಲ್ಕು ಕೋಟಿ ಅರವತ್ತೈದು ಲಕ್ಷದ ನಲವತ್ತಾರು ಸಾವಿರದ ಎಂಟುನೂರ ಎಂಬತ್ತೈದು ಆಗಿದೆ. ಇದು ಶೇಕಡ ಮೂರು ಪಾಯಿಂಟ್ ಎರಡರಿಂದ ಆರು ಪಾಯಿಂಟ್ ಮೂರು ಎರಡರಷ್ಟು ಹೆಚ್ಚಳ ಅಂತ ವಿಎಫ್ಡಿ ವರದಿ ಹೇಳಿತ್ತು. ಈ ವ್ಯತ್ಯಾಸ ಕುರಿತು ಸ್ವತಂತ್ರ ತನಿಖೆ ಆಗಬೇಕಿದೆ ಅಂತಾನೂ ವರದಿಯಲ್ಲಿ ಒತ್ತಾಯಿಸಲಾಗಿತ್ತು. ಅನುಮಾನಗಳನ್ನ ಪರಿಹರಿಸಲು ಚುನಾವಣಾ ಆಯೋಗ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಅಂತ ವಿಎಫ್ಡಿ ಒತ್ತಾಯಿಸಿತ್ತು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.